ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ನಮಸ್ಕಾರ ಗಳಿವನ್ ಕನ್ನಡ ಚಾನಲ್ ಆಗ ನಿಮಗೆ ಸ್ವಾಗತ ಗೆಳೆಯರ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಒಂದು ಹಸ್ತರೇಖೆಯ ಪ್ರಕಾರ ಸಾಕಷ್ಟು ಒಂದು ವಿಚಾರಗಳು ಅಂದ್ರೆ ಒಬ್ಬ ಮನುಷ್ಯನ ಒಂದು ಹಸ್ತರೇಖೆಯ ಪ್ರಕಾರ ಇಡೀ ಜನ್ಮ ಜಾತಕವನ್ನೇ ಕಂಡುಹಿಡಿಯಬಹುದು ಅಂತ ಹೇಳಲಾಗುತ್ತೆ ಹಾಗಾಗಿ ನಮ್ಮ ಚಾನಲಲ್ಲಿ ಈಗಾಗಲೇ ಈ ಒಂದು ವಿಚಾರ ಬಗ್ಗೆ ಅಂದ್ರೆ ಹಸ್ತರೇಖೆಯ ವಿಚಾರ ಬಗ್ಗೆ ನಿಮಗೆ ಸಾಕಷ್ಟು ವಿಡಿಯೋಗಳು ನಿಮಗೆ ಈಗಾಗಲೇ ಸಿಗುತ್ತೆ ಹಾಗೆ ಯೂಟ್ಯೂಬಲ್ಲೂ ಅಲ್ಲೂ ಕೂಡ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲೂ ಸಿಗುತ್ತೆ ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಹೆಬ್ಬೆಟ್ಟಿನ ಒಂದು ಆಕಾರದ ಪ್ರಕಾರ ನಿಮ್ಮ ಒಂದು ಸ್ವಭಾವ ಹೇಗಿರುತ್ತೆ ಹಾಗೆ ನಿಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋಣ ಮರಿಬೇಡಿ ಗೆಳೆರೆ ಮೊದಲನೇದಾಗಿ ನಿಮ್ಮ ಒಂದು ಕೈಯನ್ನ ಮುಷ್ಟಿಯನ್ನಾಗಿ ಮಾಡಿಕೊಂಡು ಹೆಬ್ಬೆರಳನ್ನ ಮೇಲೆತ್ಕೊಂಡು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಫ್ಲೆಕ್ಸಿಬಲ್ ಆಗಿ ಅಂದರೆ ಹಿಂದೆ ಒಂದು ಪುಲ್ ಮಾಡೋ ಥರ ಮಾಡಿ ನಿಮ್ಮ ಕೈಯಿಂದ ಸಪೋರ್ಟ್ ಅಲ್ಲ ನಿಮ್ಮ ನಾರ್ಮಲ್ ಆಗಿ ಹೆಬ್ಬೆಟ್ಟಿನ ಸಪೋರ್ಟಿಂದ ನೀವು ಹೇಳ್ಕೊಬೇಕಾಗತ್ತೆ ನೀವು ಈ ಮೂರಲ್ಲಿ ನಿಮಗೆ ಎಷ್ಟುವರೆಗೂ ಸ್ಟ್ರೆಚ್ ಆಗ್ತಿದೆ ಅಂತ ನೀವು ನೋಡ್ಕೊಬೇಕಾಗುತ್ತೆ ಇದರಲ್ಲಿ ಮೊದಲನೇ ಒಂದು ವಿಚಾರದಲ್ಲಿ ಮೊದಲನೇ ಒಂದು ಇಮೇಜಲ್ಲಿ ನೋಡ್ತಿರ್ತೀರ ಇದು ನಿಮಗೆ ಇಪ್ಪತ್ತು ಪರ್ಸೆಂಟ್ ಹಿಂದ್ಗಡೆ ಸ್ಟ್ರೆಚ್ ಆದರೂ ಕೂಡ ನಿಮಗೆ ಇದು ಒಂದನೇ ಒಂದು ಕ್ಯಾಟಗರಿ ಅಂತಲೇ ಹೇಳಲಾಗುತ್ತೆ ಹಾಗೆ ಒಂದು ನೇರವಾದಂಥ ಒಂದು ಹೆಬ್ಬೆಟ್ಟು ಅಂತಲೇ ಹೇಳಲಾಗುತ್ತೆ ಹಾಗಾಗಿ ಮೊದಲನೇದಾಗಿ ನಿಮ್ಮ ಒಂದು ಹೆಬ್ಬೆಟ್ಟು ತುಂಬ ಸ್ಟ್ರೈಟ್ ಆಗಿದ್ದರೆ ನೀವು ವಿಶೇಷವಾಗಿ ತುಂಬಾ ಒಂದು ಹಠಮಾರಿಗಳಾಗಿರ್ತೀರ ಯಾವ್ದಾರ ಒಂದು ಕೆಲಸಗಳನ್ನ ಇಟ್ಕೊಂಡ್ರೆ ಅದನ್ನ ಮಾಡಿ ಮುಗಿಸೋರ್ಗು ಬಿಡೋದಿಲ್ಲ ಅಂತ ಒಂದು ವ್ಯಕ್ತಿತ್ವ ಇವ್ರದಾಗಿರುತ್ತೆ ಇದಲ್ದೇ ಇವರು ತಮ್ಮ ಜೀವನದಲ್ಲಿ ಸ್ವಂತ ಪರಿಶ್ರಮದಿಂದ ಏನಾದ್ರು ಸಾಧನೆ ಮಾಡಕ್ಕೆ ಹೋಗ್ತಾರೆ ಹೊರತು ಬೇರೆಯವರ ಒಂದು ಕೈ ಕೈಗಡೆ ಕೆಲಸ ಮಾಡೋದಕ್ಕೆ ಇವರು ಇಷ್ಟಪಡೋದಿಲ್ಲ ಅಂತಾನೆ ಹೇಳ್ಬೋದು ಇವರ ಒಂದು ಹಠದ ಸ್ವಭಾವ ಏನಿರುತ್ತೆ ಇದು ಇವ್ರಿಗೆ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕಷ್ಟ ಅನ್ನೋದು ಕೊಡುತ್ತೆ ಜೀವನದಲ್ಲಿ ಅಂದ್ರೆ ತುಂಬಾ ಒಂದು ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಅನ್ನೋದು ಇವರು ಮಾಡ್ತಾರೆ ಅಂತಾನೆ ಹೇಳ್ಬೋದು ಆದ್ರೆ ಒಂದು ಲೆವೆಲ್ಗೆ ಅಂತ ರೀಚ್ ಆದ್ಮೇಲೆ ಅಂದ್ರೆ ಒಂದು ಯಾವ್ದಾರೊಂದು ಕೆಲಸ ಇಡ್ಕೊಂಡ ಸಕ್ಸಸ್ ಅಂತ ಪಡೆದ ಮೇಲೆ ಇವ್ರಿಗೆ ಇವ್ರನ್ನ ಯಾರ ಕೈಲೂ ಹಿಡಿಯೋಕ್ಕಾಗಲ್ಲ ಅಂತಲೇ ಹೇಳ್ಬೋದು ಆ ರೀತಿ ಆದಂಥ ಒಂದು ವ್ಯಕ್ತಿತ್ವ ಇರೋದು ಅಂತಲೇ ಹೇಳ್ಬೋದು ಇನ್ನು ಇವ್ರನ್ನ ನೇರವಾಗಿ ನೋಡಿದಾಗ ನಿಮಗೆ ಅಷ್ಟೊಂದು ಅನ್ಸಲ್ಲ ಅನ್ಸಲ್ಲ ನಿಮಗೆ ಇಷ್ಟೊಂದೆಲ್ಲ ಮನ್ಸಲ್ಲಿ ಇಟ್ಕೊಂಡಿರ್ತಾರೆ ಇಷ್ಟೊಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಇಚ್ಛೆಯನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂತ ಯಾರಿಗೂ ಅನ್ಸುತ್ತೆ ಅಷ್ಟು ಡಿಫ್ರೆಂಟ್ ಆಗಿ ಇವರು ಹೊರಗಡೆಯಿಂದ ಕಾಣ್ತಾರೆ ಅಂತಾನೆ ಹೇಳ್ಬಹುದು ಇದಲ್ದೆ ಇವರಿಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಇವರಿಗೆ ಅವಮಾನ ಅನ್ನೋದು ಇವರಿಗೆ ಎಂದಿಗೂ ಸಹಿಸೋಕಾಗಲ್ಲ ನೀವು ತಮಾಷೆ ಏನಾದ್ರು ಅಂದ್ರೂ ಕೂಡ ಇವರು ತುಂಬಾ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ರಿಯಾಕ್ಟ್ ಮಾಡ್ಬಿಡ್ತಾರೆ ಅಂತ ಒಂದು ವ್ಯಕ್ತಿತ್ವ ಇವ್ರದಾಗಿರುತ್ತೆ ಅಂತಾನೆ ಹೇಳಬಹುದು ಇನ್ನು ಇವರು ತಮ್ಮ ಕರಿಯರ್ ಗಳ ಬಗ್ಗೆ ತುಂಬಾ ಯೋಚನೆಯನ್ನ ಹೆಚ್ಚಾಗಿ ಮಾಡ್ತಾರೆ ಅಂತಾನೆ ಹೇಳ್ಬಹುದು ಇದಲ್ದೆ ಇವರು ತಮ್ಮ ಒಂದು ಪ್ರೀತಿ ಪಾತ್ರರೊಂದಿಗೆ ಇವರು ತುಂಬಾ ಒಂದು ಒಳ್ಳೆಯ ಒಂದು ಸಂಬಂಧವನ್ನು ನೋಡ್ಕೊಂಡಿರ್ತಾರೆ ತುಂಬಾ ಒಂದು ಪ್ಯಾಷನೆಟ್ ಆಗಿರ್ತಾರೆ ತಮ್ಮ ಒಂದು ಪ್ರೀತಿ ಪಾತ್ರದ ಜೊತೆ ಅಂತಾನೆ ಹೇಳಬಹುದು ಇದಲ್ಲದೆ ಸ್ವಲ್ಪ ನಾನು ನನ್ನದು ಅನ್ನೋದು ಒಂದು ಇದ್ದೇ ಇರುತ್ತೆ ಇವ್ರ ಮನಸ್ಸಲ್ಲಿ ಅಂತಲೇ ಹೇಳ್ಬೋದು ಅದನ್ನ ಕೂಡ ಇವರು ಅವಾಯ್ಡ್ ಮಾಡೋಕ್ಕಾಗಲ್ಲ ಇವರ ಒಂದು ನ್ಯಾಚುರಲ್ ಒಂದು ಸ್ವಭಾವ ಅಂತಾನೆ ಹೇಳ್ಬೋದು ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಇವರಿಗೆ ಒಂದು ಸಭೆಯಲ್ಲಿ ಇವರೇ ಒಂದು ಸಪ್ರೇಟಾಗಿ ಆಗಿ ಒಂದು ಅಂದ್ರೆ ಏನಾದರೂ ಒಂದು ಹೆಸರು ಮಾಡಿರೋರಾಗಬೇಕು ಅನ್ನೋ ಒಂದು ಆಸೆ ಪಡ್ತಾರೆ ಹೊರತು ಸಭೆಯಲ್ಲಿ ಒಬ್ಬರು ಆಗಿರಬೇಕು ಅನ್ನೋ ಒಂದು ಆಸೆ ಇವರಿಗೆ ಇರೋದಿಲ್ಲ ಅಂತಲೇ ಹೇಳ್ಬೋದು ಆ ರೀತಿಯಾದಂಥ ಒಂದು ಸ್ವಭಾವ ಇದು ತುಂಬಾ ಒಳ್ಳೆ ಸ್ವಭಾವ ಅಂತಾನೆ ಹೇಳ್ಬೋದು ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣ ಅವಕಾಶ ಡಿವೈನ್ ಕನ್ನಡ ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ ವಿವಾಹ ಉದ್ಯೋಗ ಆರೋಗ್ಯ ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ ನಕ್ಷತ್ರ ಫಲಗಳಾಗಲಿ ಫಲಗಳು ಪಂಚಾಂಗ ಫಲಗಳು ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಚರಾಕ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನೆ ನೀವು ಪ್ರಿಂಟ್ ಬೇಕಾರ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಶತಕವನ್ನು ನೋಡ್ಕೊಬೋದು ಆರ್ಡರ್ ಮಾಡೋದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು ನಿಮ್ಮ ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ ಇನ್ನು ಎರಡನೇದಾಗಿ ಎರಡನೇದಾಗಿ ನೀವು ಇಲ್ಲಿ ನೋಡ್ತಿರ್ಬಹುದು ಇಮೇಜ್ ಅಲ್ಲಿ ತುಂಬಾ ಒಂದು ಸ್ಟ್ರೇಟ್ ಇರೋಲ್ಲ ತುಂಬ ಒಂದು ಬೆಂಡ್ ಇರೋಲ್ಲ ಮಧ್ಯದಲ್ಲಿ ಅಂದ್ರೆ ಒಂದು ಮೂವತ್ತು ಪರ್ಸೆಂಟ್ ಅಷ್ಟು ನಿಮಗೆ ಬೆಂಡ ಆಗಿರುತ್ತೆ ಅಂತಾನೆ ಹೇಳ್ಬಹುದು ಈ ರೀತಿ ಬೆರಳು ನಿಮ್ದಾಗಿದ್ರೆ ನೀವು ವಿಶೇಷವಾಗಿ ತುಂಬಾ ಒಂದು ಮೃದು ಸ್ವಭಾವದವರು ಅಂದ್ರೆ ಇವರ ಮನಸ್ಸು ತುಂಬಾನೆ ಒಂದು ಸಾಫ್ಟ್ ಅಂತಾನೆ ಹೇಳ್ಬಹುದು ವಿಶೇಷವಾಗಿ ಏನಪ್ಪ ಅಂದ್ರೆ ಇವರು ತುಂಬಾ ಒಂದು ಖುಷಿ ಖುಷಿಯಾಗಿರುವಂತ ಒಂದು ವ್ಯಕ್ತಿಗಳು ಅಂತಾನೆ ಹೇಳ್ಬಹುದು ಯಾವಾಗಲೂ ನಗ್ನಾಗ್ತಾ ಬೇರೆಯವ್ರನ್ನು ಕೂಡ ನಗಿಸ್ತಾ ಈ ರೀತಿಯಾದಂತಹ ಒಂದು ಸ್ವಭಾವ ಇವ್ರದ್ದಾಗಿರತ್ತೆ ಅಂತಾನೆ ಹೇಳ್ಬೋದು ಇವ್ರಿಗೆ ಬಾಲ್ಯದಿಂದಲೂ ಕೂಡ ಇವರಿಗೆ ತಮ್ಮ ಜೀವನದಲ್ಲಿ ಜವಾಬ್ದಾರಿಗಳು ಅನ್ನೋದು ತುಂಬಾ ಹೆಚ್ಚಾಗಿರತ್ತೆ ಅಂದ್ರೆ ಯಾವುದೇ ಒಂದು ಫಂಕ್ಷನ್ ಆಗ್ಲಿ ಅಥವಾ ನೀವು ವಿಶೇಷವಾಗಿ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡಿರ ಅಂದ್ರೂ ಕೂಡ ನಿಮ್ಮ ಒಂದು ಎಂಪ್ಲಾಯ್ಸ್ ಇರ್ತಾರಲ್ಲ ಅವರು ಕಂಪೇರ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿನೇ ನಿಮ್ಗೆ ಸಿಗುತ್ತೆ ಅದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಇಲ್ಲ ಅಂತ ಹೇಳಲ್ಲ ಬಟ್ ಆದರೆ ಕೆಲವೊಂದ್ಸತಿ ನಿಮಗೆ ಅದು ತುಂಬಾ ಒಂದು ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಆಯಿತು ಅಂತ ಅನ್ಸೋ ಚಾನ್ಸಸ್ ಇರುತ್ತೆ ಆದ್ರೆ ಹೋಗ್ತಾ ಹೋಗ್ತಾ ಅದನ್ನ ನೀವು ಎಂಜಾಯ್ ಮಾಡುವಂತ ಒಂದು ವ್ಯಕ್ತಿತ್ವ ನಿಮಗೆ ಇರುತ್ತೆ ಅಂತಾನೆ ಹೇಳ್ಬಹುದು ಇವರ ಇನ್ನೊಂದು ಗುಣ ಏನಪ್ಪ ಅಂದ್ರೆ ಇವರು ತುಂಬಾ ಎಕ್ಸ್ಪ್ರೆಸಿವ್ ಆಗಿರ್ತಾರೆ ಅಂದ್ರೆ ಯಾವ ಯಾವುದೇ ವಿಷಯ ಆಗಲಿ ಇವರು ಮುಚ್ಚಿಡೋದಿಲ್ಲ ಡೈರೆಕ್ಟ್ ಆಗಿ ಇದನ್ನ ಹೇಳ್ಬಿಡ್ತಾರೆ ಅದರಿಂದ ಬೇರೆಯವ್ರಿಗೆ ಇರಿಟೇಟ್ ಆಗ್ತಿದೆಯೋ ಕೂಡ ಇವರು ನೋಡೋದಿಲ್ಲ ತುಂಬಾ ಒಂದು ಏನೇ ಇದ್ರೂ ಕೂಡ ಅದನ್ನ ಹೇಳುವಂತ ಒಂದು ವ್ಯಕ್ತಿತ್ವ ಇವರದಾಗಿರುತ್ತೆ ಅಂತಾನೆ ಹೇಳ್ಬಹುದು ಇನ್ನು ಇವರ ಒಂದು ಕರಿಯರ್ ವಿಷಯಕ್ಕೆ ಬಂದ್ರೆ ಕರಿಯರ್ ನಲ್ಲಿ ಕೂಡ ಇವರು ಎಂದಿಗೂ ಕೂಡ ಯಾವುದೇ ಒಂದು ವಿಚಾರದಲ್ಲಿ ಯಾವುದೇ ಒಂದು ಫೀಲ್ಡ್ ಇರುವುದ್ರೂ ಕೂಡ ಎಲ್ಲಾ ಫೀಲ್ಡ್ ಅಲ್ಲೂ ಇವರು ಚೆನ್ನಾಗೆ ಮಾಡ್ತಾರೆ ಅಂತಾನೆ ಹೇಳ್ಬಹುದು ವಿಶೇಷವಾಗಿ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಇವ್ರಿಗೆನಾದ್ರೂ ಒಂದು ಹೆಚ್ಚಾರ್ ಆಗುವಂತ ಒಂದು ಚಾನ್ಸ್ ಸಿಕ್ಕಿದ್ರೆ ಇವ್ರಿಗೆ ಅಂತ ಒಂದು ಕಡೆ ಇವರು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾರೆ ಅಂತಾನೆ ಹೇಳ್ಬೋದು ತುಂಬಾ ಒಂದು ಲಾಭವನ್ನು ಕೂಡ ಪಡ್ಕೊಂತಾರೆ ಇನ್ನು ಜನಗಳು ಕೂಡ ಅಷ್ಟೇ ಇವ್ರ ಕಡೆ ತುಂಬಾ ಒಂದು ಆಕರ್ಷಿತವಾಗ್ತಾರೆ ಯಾಕಂದ್ರೆ ಇವರು ತುಂಬಾ ಒಂದು ನಗುಮುಖ ಆಗಿರೋದ್ರಿಂದ ಹಾಗೆ ಯಾವಾಗ್ಲೂ ಒಂದು ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಇವರು ಈ ಕಾರಣದಿಂದಾಗಿ ತುಂಬಾ ಜನ ಇವ್ರನ್ನ ಇಷ್ಟ ಪಡ್ತಾರೆ ಅಂತಾನೆ ಹೇಳ್ಬಹುದು ಇವರು ಇನ್ನೊಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ ಅದು ಒಳ್ಳೆದು ಅಂತಾನೆ ಹೇಳ್ಬಹುದು ಕೆಲವೊಂದ್ಸತಿ ಕೆಟ್ಟದ್ದು ಅಂತಾನೆ ಹೇಳ್ಬಹುದು ಇವರು ಜೀವನದಲ್ಲಿ ತುಂಬಾ ರಿಸ್ಕ್ ತಗೊಳ್ಳೋದಿಲ್ಲ ಈ ಕಾರಣದಿಂದಾಗಿ ಇವರು ಜೀವನದಲ್ಲಿ ಲಾಸ್ಗಳು ಅನ್ನೋದು ತುಂಬಾ ಆಗೋದಿಲ್ಲ ಅಂತಾನೆ ಹೇಳ್ಬೋದು ಯಾಕಂದ್ರೆ ಇವರು ರಿಸ್ಕ್ ಗೆ ತಗೊಳ್ರೆ ತಗೊಳ್ದೆ ಇರೋದ್ರಿಂದ ಜೀವನದಲ್ಲಿ ಲಾಸ್ಗಳು ಅನ್ನೋದು ಅಷ್ಟಾಗಿ ಏನು ಆಗೋದಿಲ್ಲ ಅಂತಾನೆ ಹೇಳ್ಬೋದು ಇನ್ನು ಮೂರನೇದಾಗಿ ಈ ಒಂದು ಬೆರಳು ಈ ರೀತಿ ಅಂದ್ರೆ ತುಂಬಾ ಜಾಸ್ತಿ ಫ್ಲೆಕ್ಸಿಬಲ್ ಇದೆ ತುಂಬಾ ಜಾಸ್ತಿ ಕೆಳಗಡೆ ಹೊರಗೂ ಹೋಗ್ತಿದೆ ಅಂದ್ರೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಹತ್ತ ನಿಮ್ದು ಬೆರಳು ಕೆಳಗಡೆ ಹೋಗ್ತಿದೆ ಬೆಂಡ್ ಆಗ್ತಿದೆ ಅಂದಾಗ ನೀವು ಈ ಒಂದು ಮೂರನೇ ಕ್ಯಾಟಗರಿಗೆ ಬರ್ತೀರಾ ಇವರು ವಿಶೇಷವಾಗಿ ಏನಪ್ಪಾ ಅಂದ್ರೆ ತುಂಬಾ ಒಂದು ಆರ್ಟಿಸ್ಟಿಕ್ ಆಗಿರ್ತಾರೆ ಆರ್ಟಿಸ್ಟಿಕ್ ಅಂದ್ರೆ ಕಲೆಗಳಲ್ಲಿ ಇವರಿಗೆ ತುಂಬಾ ಒಂದು ಇಂಟ್ರೆಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು ವಿಶೇಷವಾಗಿ ಇವ್ರಿಗೆ ಕಲೆಗಳಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಕೂಡ ಕಲೆಗೆ ಏನಾದ್ರು ಒಂದು ಟ್ರೈ ಮಾಡಿದ್ರೆ ಕಲೆ ಅಂದರೆ ಏನಾದ್ರು ಒಂದು ಆರ್ಟ್ ಆರ್ಟ್ಸ್ ಅಲ್ಲಿ ಒಂದು ಟ್ರೈ ಮಾಡೋಕ್ಕೆ ಹೋದರೆ ನಿಮ್ಮ ಒಂದು ಕರಿಯರ್ ಬಿಲ್ಡ್ ಮಾಡಕ್ಕೆ ನಿಮಗೆ ಅದರಿಂದ ಸಾಕಷ್ಟು ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಇವರ ಒಂದು ಸ್ವಭಾವದ ಒಂದು ವಿಷಯಕ್ಕೆ ಬಂದರೆ ಇವರು ತುಂಬಾ ಮೃದು ಮನಸ್ಸ ಮನ್ಸಿನವರಾಗಿರ್ತಾರೆ ಇದಲ್ಲದೆ ಇವರಿಗೆ ಹಿಂದೊಂದು ಮುಂದೊಂದು ಮಾತಾಡೋಕ್ಕೆ ಬರಲ್ಲ ನಿಮಗೆ ಹಿಂದೆ ಏನ್ ಮಾತಾಡ್ತಿರ್ತಾರೋ ಮುಂದೆನೂ ಅದೇ ಮಾತಾಡ್ತಾರೆ ಅಥವಾ ಮುಂದೆ ಏನ್ ಮಾತಾಡ್ತಿರ್ತಾರೋ ಹಿಂದೆನೂ ಅದೇ ಮಾತಾಡ್ತಾರೆ ಆ ರೀತಿಯಂತ ಒಂದು ವ್ಯಕ್ತಿ ಅತಿತ್ವ ಇವ್ರದಾಗಿರುತ್ತೆ ಅಂತಾನೆ ಹೇಳ್ಬೋದು ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಇವರು ಏನೂ ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ ಏನಾದ್ರೂ ಕೂಡ ಡೈರೆಕ್ಟಾಗಿ ಇವ್ರ ಮುಖದ ಮೇಲೆ ಹೊಡೆದಂಗೆ ಹೇಳುವಂಥ ಒಂದು ವ್ಯಕ್ತಿತ್ವ ಇರೋದಾಗಿರುತ್ತೆ ಅಂತಾನೆ ಹೇಳ್ಬೋದು ಈ ಕಾರಣದಿಂದಾಗಿ ಇವ್ರಿಗೆ ಇವ್ರನ್ನ ಕಂಡ್ರೆ ಕೆಲವೊಬ್ಬರಿಗೆ ಆಗದೇ ಇರುವಂತ ಒಂದು ಚಾನ್ಸಸ್ ಕೂಡ ಅಂದ್ರೆ ವೈರಿಗಳು ತುಂಬಾ ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಇದಲ್ದೇ ಇವರ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಇವರು ತುಂಬಾ ಒಂದು ಎಮೋಷನಲ್ ಆಗಿರ್ತಾರೆ ಯಾರೊಬ್ರು ಒಬ್ಬರು ಕಷ್ಟದಲ್ಲಿದ್ದಾರೆ ಅಂದಾಗ ಅವ್ರಿಗೆ ಇವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಕ್ಕೆ ಇವರು ತುಂಬಾ ರೆಡಿ ಇರ್ತಾರೆ ಅಂತಾನೆ ಹೇಳ್ಬೋದು ಅಂದ್ರೆ ಇನ್ನೊಂದು ರೀತಿಲಿ ಹೇಳೋದಾದ್ರೆ ಇವ್ರಿಗೆ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಂದ್ರೆ ಇವರು ಎಂಥ ಒಂದು ರಿಸ್ಕ್ ತೊಗೊಳಕ್ಕೂ ರೆಡಿ ಇರ್ತಾರೆ ಅಷ್ಟು ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಇವರಿಗೆ ಇರುತ್ತೆ ಅಂತಾನೆ ಹೇಳ್ಬೋದು ಇನ್ನು ಇನ್ನು ಈ ರೀತಿ ಎಮೋಷನಲ್ ಆಗೋ ತುಂಬಾ ಹೆಲ್ಪ್ ಮಾಡೋ ಒಂದು ವ್ಯಕ್ತಿತ್ವ ಇವರಿಗೆ ಇರೋದ್ರಿಂದ ತುಂಬಾ ಜನ ಇದನ್ನ ಯೂಸ್ ಮಾಡಿಕೊಂಡು ಇವರಿಂದ ಸಾಕಷ್ಟು ಲಾಭಗಳನ್ನ ಪಡ್ಕೊಂಡು ಇವರಿಗೆ ಮೋಸ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಅಂತಾನೆ ಹೇಳ್ಬಹುದು ಇನ್ನು ತಮ್ಮ ಲೈಫ್ ಪಾರ್ಟ್ನರ್ ಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವಂತ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ ಅಂತಾನೆ ಹೇಳ್ಬಹುದು ಅಂದ್ರೆ ಇವರು ತುಂಬಾ ಒಂದು ಎಮೋಷನಲ್ ಆಗಿ ಕನೆಕ್ಟ್ ಆಗ್ಬಿಡ್ತಾರೆ ಯಾರಾದ್ರೂ ಒಬ್ಬರ ಜೊತೆ ಇವರು ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆಗ್ಬಿಟ್ರೆ ಅವ್ರಿಗೆ ಇವರು ಏನ್ ಬೇಕಾದ್ರೂ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ ಅಂತಾನೆ ಹೇಳ್ಬಹುದು ಇವರು ಇಷ್ಟೆಲ್ಲ ಭಾವುಕರಾಗಿದ್ರು ಕೂಡ ತುಂಬಾ ಒಂದು ಬುದ್ಧಿವಂತರಾಗಿರ್ತಾರೆ ಯಾವುದೇ ಒಂದು ಡಿಸಿಷನ್ ತಗೊಳ್ಳೋದಾದ್ರು ಕೂಡ ತುಂಬಾ ಯೋಚನೆ ಮಾಡಿ ತಗೊಳ್ಳುವಂತಹ ಒಂದು ವ್ಯಕ್ತಿಗಳಾಗಿರ್ತಾರೆ ಈ ಕಾರಣದಿಂದಾಗಿ ಕೆಲವೊಂದು ಸತಿ ಇವರು ತುಂಬಾ ಒಂದು ವಿಷಯದಲ್ಲಿ ತುಂಬಾ ಒಂದು ಒಳ್ಳೆ ಡಿಸಿಷನ್ಗಳನ್ನ ತಗೊಂಡು ತಮ್ಮ ಒಂದು ಜೀವನದಲ್ಲಿ ಸಾಕಷ್ಟು ಒಂದು ಬಾರಿ ಸಕ್ಸಸ್ಫುಲ್ ವ್ಯಕ್ತಿಗಳಾಗ್ತಾರೆ ಅಂತಾನೆ ಹೇಳ್ಬೋದು ಇವ್ರಿಗೆ ಕೋಪ ಬರೋದು ಬಹಳ ಒಂದು ಕಮ್ಮಿ ಅಂತಲೇ ಹೇಳ್ಬೋದು ಆದರೆ ಕೋಪ ಬಂದ್ರೆ ಮಾತ್ರ ಸಾಕಷ್ಟು ಒಂದು ಕೆಟ್ಟ ಒಂದು ರೀತಿಯಲ್ಲಿ ಇವರಿಗೆ ಕೋಪ ಬರುತ್ತೆ ಹಾಗೆ ಸಾಕಷ್ಟು ಒಂದು ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋ ರೀತಿ ಒಂದು ಕೋಪ ಕೋಪ ಬರುತ್ತೆ ಇವರಿಗೆ ಈ ಕಾರಣದಿಂದಾಗಿ ಇವರಿಗೆ ಕೋಪದಿಂದ ಸಾಕಷ್ಟು ಕಳ್ಕೊಳ್ಳೋಂಥ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳಿ ಇನ್ನು ಇವತ್ತಿನ ಈ ವಿಡಿಯೋಗೆ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನೀವಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಈ ಬೆರಳುಗಳಲ್ಲಿ ನಿಮ್ಮ ಬೆರಳು ಯಾವ ರೀತಿ ಇದೆ ಅಂದ್ರೆ ಒನ್ ಟು ಅಥವಾ ತ್ರೀ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಅದಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರದಲ್ಲಿ ಕಷ್ಟ ಇದ್ರೂ ಕೂಡ ಈ ಒಂದು ಕೆಳಕಂಡ ನಂಬರ್ ನೀವು ಸಂಪರ್ಕವನ್ನು ಮಾಡಿ ನಿಮ್ಮ ಒಂದು ಕಷ್ಟಗಳನ್ನ ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳಿಗೆ ಆದಷ್ಟು ಬೇಗ ನಿಮಗೆ ಪರಿಹಾರವನ್ನು ಅವರು ಹುಡುಕೊಡ್ತಾರೆ ಹಾಗಾಗಿ ಈ ಒಂದು ಕಳ್ಕೊಂಡ ನಂಬರ್ಗೆ ಸಂಪರ್ಕ ಮಾಡನ್ನು ಮರಿಬೇಡಿ ಧನ್ಯವಾದಗಳು